ಬಿಗ್ ಬಾಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಸೀರಿಯಲ್ಗಳು ಪ್ರತಿ ವರ್ಷ ಕೂಡ ಎಂಡ್ ಆಗ್ತಾನೆ ಬರ್ತಾ ಇದೆ. ಅದೇ ರೀತಿಯಾಗಿ ಈ ಸಲ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಬರ್ತಾ ಇದೆ, ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ. ಹೀಗಾಗಿ ಈ ಸಲ ಯಾವೆಲ್ಲ ಸೀರಿಯಲ್ಗಳು ಮುಕ್ತಾಯವಾಗ್ತಾ ಇದ್ದಾವೆ ಅನ್ನೋದರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯ್ತು. ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿ ತಿಳಿಸ್ಬೇಕು ಅಂತ ಹೇಳಿನೇ ಜೆನ್ಯೂನ್ ಆಗಿರುವಂತಹ ಮಾಹಿತಿ ಸಿಕ್ಕ ನಂತರನೇ ವಿಡಿಯೋ ಮಾಡಬೇಕು ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೆ. ಇವಾಗ ಪಕ್ಕಾ ಮಾಹಿತಿ ಸಿಕ್ಕಿದೆ. ಸೊ ಹೀಗಾಗಿನೇ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಟೈಮ್ ವೇಸ್ಟ್ ಮಾಡ್ದೇನೆ ಡೈರೆಕ್ಟ್ ಆಗಿ ವಿಷಯಕ್ಕೆ ಹೋಗೋಣ. ಕಲರ್ಸ್ ಕನ್ನಡದಲ್ಲಿ ಅಟ್ ಪ್ರೆಸೆಂಟ್ ಅಲ್ಲಿ ಆರು ಗಂಟೆಗೆ ಪ್ರಸಾರವಾಗ್ತಾ ಇರುವಂತಹ ದೃಷ್ಟಿಬೊಟ್ಟು ಸೀರಿಯಲ್ ಮುಕ್ತಾಯವಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ನಾನು ನಿಮ್ಗೆ ಅಪ್ಡೇಟ್ ಅನ್ನ ತಿಳಿಸ್ಕೊಟ್ಟಿದ್ದೆ. ಹೌದು, ಈ ಸೀರಿಯಲ್ ಅತಿ ಶೀಘ್ರದಲ್ಲೇ ಮುಕ್ತಾಯ ಆಗ್ತಾ ಇದೆ. ಆದ್ರೆ ಇದರ ಜೊತೆಗೆ ಮುಕ್ತಾಯವಾಗ್ತಾ ಇರುವಂತಹ ಉಳಿದಿರುವಂತಹ ಸೀರಿಯಲ್ಗಳು ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ, ಇವಾಗ ಆರೂವರೆ ಸ್ಲಾಟ್ ಅಲ್ಲಿ ಪ್ರೇಮ ಕಾವ್ಯ ಅನ್ನುವಂತಹ ಸೀರಿಯಲ್ ಪ್ರಸಾರವಾಗ್ತಾ ಇದೆ. ಈ ಸೀರಿಯಲ್ ಹೊಸದಾಗಿ ಶುರುವಾಗಿದ್ದು ತಕ್ಕ ಮಟ್ಟಿಗೆ ಒಳ್ಳೆಯ ರೇಟಿಂಗ್ ಅನ್ನೇ ಗಳಿಸ್ಕೊಳ್ತಾ ಇದೆ. ಹಾಗೇನೆ ಈ ಸ್ಲಾಟ್ ಏನಿದೆ, ಸೊ ಇಲ್ಲಿ ಯಾವುದೇ ರೀತಿಯಾಗಿ ಡೇಂಜರ್ ಇಲ್ಲ. ಸೊ ಹೀಗಾಗಿನೇ ಈ ಸೀರಿಯಲ್ ಏನಿದೆ ಇದು ಮುಕ್ತಾಯವಾಗ್ತಾ ಇಲ್ಲ, ಹಾಗೇನೆ ಮುಂದುವರಿತಾ ಇರುವಂತದ್ದು. ಇನ್ನು ಏಳು ಗಂಟೆಗೆ ಪ್ರಸಾರವಾಗ್ತಾ ಇರುವಂತಹ ಭಾಗ್ಯಲಕ್ಷ್ಮಿ ಅನ್ನುವಂತಹ ಸೀರಿಯಲ್ ಮುಗಿಬೇಕು ಅಂತ ಹೇಳಿ ತುಂಬಾ ಜನ ಹೇಳ್ತಾ ಇದ್ರಿ. ಬಟ್ ಈ ಸೀರಿಯಲ್ ಕೂಡ ಮುಕ್ತಾಯವಾಗ್ತಾ ಇಲ್ಲ, ಇದು ಕೂಡ ಅದೇ ಒಂದು ಸ್ಲಾಟ್ ಅಲ್ಲಿ ಕಂಟಿನ್ಯೂ ಆಗ್ತಾ ಇರುವಂತದ್ದು. ಇನ್ನು ಏಳುವರೆಗೆ ಪ್ರಸಾರವಾಗ್ತಾ ಇರುವಂತಹ ಮುದ್ದು ಸೊಸೆ ಅನ್ನುವಂತಹ ಸೀರಿಯಲ್ ನಲ್ಲಿ ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ಅವರು ಕಾಣಿಸ್ಕೊಂಡಿದ್ದಾರೆ. ಈ ಸೀರಿಯಲ್ ಕೂಡ ತಕ್ಕ ಮಟ್ಟಿಗೆ ಒಳ್ಳೆಯ ರೇಟಿಂಗ್ ಅನ್ನೇ ಗಳಿಸ್ಕೊಂಡು ಮುಂದೆ ಹೋಗ್ತಾ ಇರೋದ್ರಿಂದ ಈ ಸೀರಿಯಲ್ ಕೂಡ ಮುಂದುವರಿತಾ ಇರುವಂತದ್ದು. ಆದ್ರೆ ಎಂಟು ಗಂಟೆಗೆ ಪ್ರಸಾರವಾಗ್ತಾ ಇರುವಂತಹ ನಿನಗಾಗಿ ಅನ್ನುವಂತಹ ಸೀರಿಯಲ್ ಏನಿದೆ, ಈ ಸೀರಿಯಲ್ ಇವಾಗ ಮುಕ್ತಾಯವಾಗ್ತಾ ಇದೆ ಅನ್ನುವಂತಹ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿ ಸಿಕ್ಕಿರುವಂತದ್ದು. ತುಂಬಾ ಜನರಿಗೆ ಇದು ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಅಂತ ಅನ್ಸುತ್ತೆ. ತುಂಬಾ ಜನ ಅಂದ್ಕೊಂಡಿದ್ದು ಬೇರೆ ಸೀರಿಯಲ್ಗಳು ಮುಕ್ತಾಯ ಆಗಬಹುದು, ಈ ಸೀರಿಯಲ್ ಮುಂದುವರಿಯುತ್ತೆ ಅಂತ ಹೇಳಿ. ಆದ್ರೆ ಅನ್ಫಾರ್ಚುನೇಟ್ಲಿ ಈ ಸೀರಿಯಲ್ ಅನ್ನ ಮುಕ್ತಾಯ ಮಾಡ್ತಾ ಇದ್ದಾರೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿ ಆಗಿರುವಂತದ್ದು. ಇನ್ನು ನೆಕ್ಸ್ಟ್ ಎಂಟುವರೆಗೆ ಪ್ರಸಾರವಾಗ್ತಾ ಇರುವಂತಹ ಭಾರ್ಗವಿ ಎಲ್ ಎಲ್ ಬಿ ಅನ್ನುವಂತಹ ಸೀರಿಯಲ್ ಏನಿದೆ, ಇದು ಕೂಡ ಇತ್ತೀಚೆಗೆ ಹೊಸ ಕತೆ, ಹೊಸ ಟ್ವಿಸ್ಟ್ ಗಳನ್ನ ತೆಗೆದುಕೊಂಡು ಮುಂದೆ ಹೋಗ್ತಾ ಇರೋದ್ರಿಂದ, ಟಿವಿ ಆರ್ ರೇಟಿಂಗ್ ಕೂಡ ಚೆನ್ನಾಗಿ ಬರ್ತಾ ಇರೋದ್ರಿಂದ ಇದನ್ನ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇನ್ನು ಒಂಬತ್ತು ಗಂಟೆಗೆ ಪ್ರಸಾರವಾಗುವಂತಹ ನಂದ ಗೋಕುಲ ಈ ಸೀರಿಯಲ್ ಬಗ್ಗೆ ಅಂತೂ ಮಾತಾಡೋ ರೀತಿನಲ್ಲೇನೆ ಇಲ್ಲ. ಕಲರ್ಸ್ ಕನ್ನಡದ ನಂಬರ್ ಒನ್ ಸೀರಿಯಲ್ ಆಗಿ ಇದು ಕಾಣಿಸ್ಕೊಳ್ತಾ ಇದೆ. ಸೊ ಹೀಗಾಗಿನೇ ಈ ಸೀರಿಯಲ್ ಅನ್ನ ಮುಕ್ತಾಯ ಮಾಡ್ತಾ ಇಲ್ಲ. ಇನ್ನು ಅಟ್ ಪ್ರೆಸೆಂಟ್ ಅಲ್ಲಿ ಒಂಬತ್ತುವರೆಗೆ ಯಜಮಾನ ಮತ್ತು ರಾಮಾಚಾರಿ ಈ ಒಂದು ಸೀರಿಯಲ್ಗಳ ಮಹಾಸಂಗಮ ನಡೀತಾ ಇರುವಂತದ್ದು. ಈ ಒಂದು ಮಹಾಸಂಗಮದಲ್ಲಿ ಇರುವಂತಹ ಈ ಎರಡು ಸೀರಿಯಲ್ಗಳು ಕೂಡ ಮುಕ್ತಾಯವಾಗ್ತವೆ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇತ್ತು. ಆದ್ರೆ ರಿಯಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಬರುವಂತಹ ಸಮಯದಲ್ಲಿ ಈ ಎರಡೂ ಸೀರಿಯಲ್ ಕೂಡ ಎಂಡ್ ಆಗ್ತಾ ಇಲ್ಲ. ತುಂಬಾ ಜನ ಹೇಳ್ತಾ ಇದ್ರು ರಾಮಾಚಾರಿ ಸೀರಿಯಲ್ ಎಂಡ್ ಆಗತ್ತೆ ಅಂತ ಹೇಳಿ.
ಆದ್ರೆ ಬಿಗ್ ಬಾಸ್ ಬರುವಂತಹ ಸಮಯದಲ್ಲಿ ಈ ಸೀರಿಯಲ್ ಎಂಡ್ ಆಗ್ತಾ ಇಲ್ಲ. ಬದಲಾಗಿ ಯಜಮಾನ ಅನ್ನುವಂತಹ ಸೀರಿಯಲ್ ನ ಟೈಮ್ ಸ್ಲಾಟ್ ಏನಿದೆ ಅದು ಚೇಂಜ್ ಆಗುತ್ತೆ. ಸೊ ಇದು ಹಾಗೇನೆ ರಾಮಾಚಾರಿ ಇವೆರಡರ ಒಂದು ಮಹಾಸಂಗಮ ಏನಿದೆ, ಈ ಒಂದು ಮಹಾಸಂಗಮದ ಸ್ಲಾಟ್ ಆರು ಗಂಟೆಗೆ ಬಂದು ಕೂರುತ್ತೆ ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟ್ ಅಲ್ಲಿ ದೃಷ್ಟಿಬೊಟ್ಟು ಸೀರಿಯಲ್ ಏನ್ ಬರ್ತಾ ಇದೆ ಆ ಒಂದು ಸ್ಲಾಟ್ ಅಲ್ಲಿ ರಾಮಾಚಾರಿ ಮತ್ತು ಯಜಮಾನ ಈ ಸೀರಿಯಲ್ ನ ಎಪಿಸೋಡ್ಗಳು ಬರೋದಕ್ಕೆ ಶುರು ಆಗ್ತವೆ. ಹಾಗೇನೆ ರಾಮಾಚಾರಿ ಸೀರಿಯಲ್ ಏನಿದೆ ಅಕ್ಟೋಬರ್ ತಿಂಗಳಲ್ಲೂ ಕೂಡ ನಡೆಯುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿ, ನೀವು ಬೇಕಿದ್ರೆ ವೇಟ್ ಮಾಡಿ ನೋಡಿ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟ್ ಅಲ್ಲಿ ಇರುವಂತಹ ಒಂದು ಸ್ಲಾಟ್ ಏನಿದೆ ಆರು ಗಂಟೆಯ ಸ್ಲಾಟ್, ಅದು ದೃಷ್ಟಿಬೊಟ್ಟು ಸೀರಿಯಲ್ ನ ಸ್ಲಾಟ್ ಏನಿದೆ ಸೊ ಇದು ಇದೇ ರವಿವಾರ ಮುಕ್ತಾಯ ಆಗತ್ತೆ. ಸೊ ಇದಾದ ನಂತರ ಸೋಮವಾರದಿಂದ ಈ ಒಂದು ಸ್ಲಾಟ್ ಅಲ್ಲಿ ಯಜಮಾನ ಮತ್ತು ರಾಮಾಚಾರಿ ಈ ಸೀರಿಯಲ್ ನ ಮಹಾಸಂಗಮ ಪ್ರಸಾರ ಆಗ್ಲಿಕ್ಕೆ ಶುರು ಆಗುತ್ತೆ. ಹಾಗೇನೆ ಬಿಗ್ ಬಾಸ್ ಬರುವಂತಹ ಸಮಯದಲ್ಲಿ ಯಜಮಾನ ಸೀರಿಯಲ್ ಏನಿದೆ ಅದು ಎಂಟು ಗಂಟೆಗೆ ಪ್ರಸಾರ ಆಗುವಂತಹ ಚಾನ್ಸಸ್ ಇದೆ ಮಹಾಸಂಗಮ ಮುಗಿದಾದ ನಂತರ. ಅದಾದ ನಂತರ ಸ್ವಲ್ಪ ದಿನಗಳ ಕಾಲ ರಾಮಾಚಾರಿ ಸೀರಿಯಲ್ ಏನಿದೆ ಅದನ್ನ ಮುಂದುವರಿಸಲಾಗತ್ತೆ. ಅಕ್ಟೋಬರ್ ಮಿಡ್ ಅಥವಾ ಅಕ್ಟೋಬರ್ ಎಂಡ್ ತನಕನೂ ಕೂಡ ಈ ಒಂದು ಸೀರಿಯಲ್ ಮುಂದುವರಿಯುವಂತಹ ಸಾಧ್ಯತೆ ಇದ್ದು, ಅದಾದ ನಂತರ ಈ ಒಂದು ರಾಮಾಚಾರಿ ಸೀರಿಯಲ್ ಅನ್ನ ಅಕ್ಟೋಬರ್ ತಿಂಗಳ ಮಧ್ಯದಲ್ಲಿ ಅಥವಾ ಎಂಡ್ ಅಲ್ಲಿ ಈ ಒಂದು ಸೀರಿಯಲ್ ಅನ್ನು ಕೂಡ ಮುಕ್ತಾಯ ಮಾಡಲಾಗತ್ತೆ. ಆ ಸಮಯದಲ್ಲಿ ಹೊಸದೊಂದು ಸೀರಿಯಲ್ ಬರ್ತಾ ಇದೆ ನೋಡಿ, ಗಂಧದ ಗುಡಿ ಅನ್ನುವಂತಹ ಸೀರಿಯಲ್. ಈ ಒಂದು ಸೀರಿಯಲ್ ಆ ಒಂದು ಸ್ಲಾಟ್ ಅನ್ನ ಅಥವಾ ನಿನಗಾಗಿ ಸೀರಿಯಲ್ ಪ್ರಸಾರ ಆಗ್ತಾ ಇರುವಂತಹ ಸ್ಲಾಟ್ ಅನ್ನ ಆಕ್ರಮಿಸ್ಕೊಳ್ಳುತ್ತೆ ಅಂತಾನೆ ಹೇಳ್ಬಹುದು. ಎಂಟು ಗಂಟೆಯ ಸ್ಲಾಟ್ ಅಲ್ಲಿ ಶ್ರೀ ಗಂಧದ ಗುಡಿ ಬರುವಂತಹ ಚಾನ್ಸಸ್ ಇದೆ. ಅಥವಾ ಎಂಟು ಗಂಟೆಯ ಸ್ಲಾಟ್ ಅಲ್ಲಿ ಯಜಮಾನ ಸೀರಿಯಲ್ ಪ್ರಸಾರವಾಗಿ ಗಂಧದ ಗುಡಿ ಸೀರಿಯಲ್ ಏನಿದೆ ಅದು ರಾಮಾಚಾರಿ ಸೀರಿಯಲ್ ಆರು ಗಂಟೆಗೆ ಏನ್ ಪ್ರಸಾರ ಆಗತ್ತೆ ಸ್ವಲ್ಪ ದಿನಗಳ ನಂತರ ಆ ಒಂದು ಸ್ಲಾಟ್ ಅಲ್ಲಿ ಪ್ರಸಾರ ಆಗುವಂತಹ ಚಾನ್ಸಸ್ ಇರುವಂತದ್ದು. ಸೊ ಈ ರೀತಿಯಾಗಿ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ ಆರು ಗಂಟೆಗೆ ಶ್ರೀ ಗಂಧದ ಗುಡಿ, ಆರೂವರೆಗೆ ಪ್ರೇಮ ಕಾವ್ಯ, ಏಳು ಗಂಟೆಗೆ ಭಾಗ್ಯಲಕ್ಷ್ಮಿ, ಏಳುವರೆಗೆ ಮುದ್ದು ಸೊಸೆ, ಎಂಟು ಗಂಟೆಗೆ ಯಜಮಾನ, ಎಂಟೂವರೆಗೆ ಭಾರ್ಗವಿ ಎಲ್ ಎಲ್ ಬಿ, ಒಂಬತ್ತು ಗಂಟೆಗೆ ನಂದಗೋಕುಲ. ಸೊ ಈ ರೀತಿಯಾಗಿ ಸೀರಿಯಲ್ಗಳು ಪ್ರಸಾರ ಆಗುವಂತಹ ಚಾನ್ಸಸ್ ತುಂಬಾನೇ ಹೈ ಇರುವಂತದ್ದು. ಇಲ್ಲ ಅಂತ ಹೇಳಿದ್ರೆ ಆರು ಗಂಟೆಗೆ ಗಂಧದ ಗುಡಿ ಇರುವಂತಹ ಪ್ಲೇಸ್ ಅಲ್ಲಿ ಯಜಮಾನ ಸೀರಿಯಲ್ ತಗೊಂಡು ಹೋಗಿ ಎಂಟು ಗಂಟೆಗೆ ಗಂಧದ ಗುಡಿ ಬರುವಂತಹ ಚಾನ್ಸಸ್ ಇದೆ. ಸೊ ಹೊಸದಾಗಿ ಬರ್ತಾ ಇರುವಂತಹ ಶ್ರೀ ಗಂಧದ ಗುಡಿ ಸೀರಿಯಲ್ ಎಂಟು ಗಂಟೆ ಸ್ಲಾಟ್ ಅಲ್ಲಿ ಬಂದ್ರೆ ಚೆನ್ನಾಗಿರತ್ತಾ, ಅಥವಾ ಎಂಟು ಗಂಟೆ ಸ್ಲಾಟ್ ಅಲ್ಲಿ ಯಜಮಾನ ಸೀರಿಯಲ್ ಬಂದು ಶ್ರೀ ಗಂಧದ ಗುಡಿ ಸೀರಿಯಲ್ ಅನ್ನ ಆರು ಗಂಟೆಗೆ ಪ್ರಸಾರ ಮಾಡ್ಬೇಕಾ? ನಿಮ್ಮ ಒಪಿನಿಯನ್ ಅನ್ನ ಕಮೆಂಟ್ ಮಾಡಿ. ಬಟ್ ಅಟ್ ಪ್ರೆಸೆಂಟ್ ಅಲ್ಲಿ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಶ್ರೀ ಗಂಧದ ಗುಡಿ ಸೀರಿಯಲ್ ಏನಿದೆ ಸಂಜೆ ಆರು ಗಂಟೆಗೆ ಪ್ರಸಾರ ಆಗಲಿದ್ದು, ಯಜಮಾನ ಸೀರಿಯಲ್ ನಿನಗಾಗಿ ಸೀರಿಯಲ್ ನ ಸ್ಲಾಟ್ ಏನಿದೆ ಎಂಟು ಗಂಟೆಯ ಸ್ಲಾಟ್, ಆ ಒಂದು ಸ್ಲಾಟ್ ಅಲ್ಲಿ ಪ್ರಸಾರ ಆಗುವಂತಹ ಚಾನ್ಸಸ್ ತುಂಬಾನೇ ಹೈ ಇರುವಂತದ್ದು. ಸೊ ಈ ರೀತಿಯಾಗಿ ಬಂದ್ರೆ ಚೆನ್ನಾಗಿರತ್ತಾ? ನಿಮ್ಮ ಒಪಿನಿಯನ್ ಏನು ಅದನ್ನು ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಬಿಗ್ ಬಾಸ್ ಕೂಡ ತುಂಬಾನೇ ಹತ್ತಿರದಲ್ಲಿ ಕೂಡ ಇರುವಂತದ್ದು. ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಸತ್ಯನಾರಾಯಣ ಪೂಜೆ ಕೂಡ ಕಂಪ್ಲೀಟ್ ಆಗಿದೆ. ಇದೇ ಸಮಯದಲ್ಲಿ ಕೆಲವೊಂದಿಷ್ಟು ಫೋಟೋಸ್ಗಳು ಕೂಡ ಹರಿದಾಡಿದಾವೆ.
ಇವಾಗ ಬಿಗ್ ಬಾಸ್ ಮನೆ ಕಂಪ್ಲೀಟ್ ಆಗಿ ರೆಡಿ ಆಗಿದ್ದು ಇದೇ ಸೆಪ್ಟೆಂಬರ್ ಇಪ್ಪತ್ತೈದು ಅಥವಾ ಇಪ್ಪತ್ತಾರಕ್ಕೆ ಮತ್ತೊಂದು ಪ್ರೆಸ್ ಮೀಟ್ ಅನ್ನು ಕೂಡ ಮಾಡಲಾಗುತ್ತೆ. ಆವಾಗ ಕೆಲವೊಂದಿಷ್ಟು ವಿಷಯಗಳನ್ನ ರಿವೀಲ್ ಕೂಡ ಮಾಡ್ತಾರೆ. ಬಿಗ್ ಬಾಸ್ ಮನೆಯ ಲುಕ್ ಅನ್ನು ಕೂಡ ರಿವೀಲ್ ಮಾಡುವಂತಹ ಚಾನ್ಸಸ್ ತುಂಬಾನೇ ಹೈ ಇರುವಂತದ್ದು. ಅದರ ಜೊತೆಗೆ ಕೆಲವೊಂದಿಷ್ಟು ಸ್ಪರ್ಧಿಗಳ ಬಗ್ಗೆ ಲೈಟ್ ಆಗಿ ಹಿಂಟ್ ಅನ್ನು ಕೊಡುವಂತಹ ಸಾಧ್ಯತೆ ಕೂಡ ಇದೆ. ಯಾಕೆ ಅಂತ ಹೇಳಿದ್ರೆ ಆವಾಗ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಕೇಳುವಂತಹ ಪ್ರಶ್ನೆಗಳು ಈ ಬಿಗ್ ಬಾಸ್ ಮನೆಗೆ ಬರುವಂತಹ ಸ್ಪರ್ಧಿಗಳು ಯಾವ ಫೀಲ್ಡ್ ಇಂದ ಬರ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಾಗಿ ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನಂತೂ ಕೇಳೇ ಕೇಳ್ತಾರೆ. ಸೊ ಲೈಟ್ ಆಗಿ ಸ್ವಲ್ಪನಾದ್ರೂ ಮಾಹಿತಿ ಸಿಗುವಂತಹ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ. ಹಾಗೆಯೇ ಈ ಸಲ ಕಾಂಟ್ರವರ್ಷಿಯಲ್ ಕಂಟೆಸ್ಟೆಂಟ್ಗಳು ಇರೋದೇ ಇಲ್ಲ ಅನ್ನುವಂತಹ ಒಂದು ಸುದ್ದಿ ಮೊದಲು ಹರಿದಾಡ್ತಾ ಇತ್ತಾದ್ರೂ ಕೂಡ ಅಟ್ ಪ್ರೆಸೆಂಟ್ ಅಲ್ಲಿ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಒಬ್ಬರಾದ್ರೂ ಈ ಸಲ ಸ್ವಲ್ಪನಾದ್ರೂ ಕಾಂಟ್ರವರ್ಸಿನಲ್ಲಿ ಇರುವಂತಹ ಸ್ಪರ್ಧಿ ಬರ್ತಾರೆ ಅನ್ನುವಂತಹ ಮಾಹಿತಿ ಇರುವಂತದ್ದು. ಸೊ ಅದು ಲೇಖಿ ಗೋಸ್ವಾಮಿ ಕೂಡ ಆಗುವಂತಹ ಚಾನ್ಸಸ್ ಇದೆ. ಅಟ್ ಪ್ರೆಸೆಂಟ್ ಅಲ್ಲಿ ಏನೆಲ್ಲ ಆಯ್ತು ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಅಥವಾ ಬೇರೆ ಸ್ಪರ್ಧಿಗಳು ಕೂಡ ಬರಬಹುದು. ಸಾಕಷ್ಟು ಕನ್ನಡದ ಯೂಟ್ಯೂಬರ್ಸ್ ಆಗಿರಬಹುದು ಅಥವಾ ಗೇಮರ್ಸ್ ಆಗಿರಬಹುದು. ಸೊ ಅವರ ಒಂದು ಕೆಲವೊಂದಿಷ್ಟು ಕಾಂಟ್ರವರ್ಸಿಗಳು ಕೂಡ ಆಗ್ತಾ ಇದಾವೆ. ಹಾಗೇನೆ ಅಟ್ ಪ್ರೆಸೆಂಟ್ ಅಲ್ಲಿ ಕೆಲವೊಂದಿಷ್ಟು ಟ್ರೋಲ್ ಮಾಡುವಂತಹ ಒಂದು ವ್ಯಕ್ತಿಗಳ ಟ್ರೋಲ್ ಕೂಡ ಆಗ್ತಾ ಇರುವಂತದ್ದು. ಸೊ ಹೀಗಾಗಿ ಸಾಕಷ್ಟು ರೀತಿಯಾದಂತಹ ಕನ್ಫ್ಯೂಷನ್ ಇರುವಂತದ್ದು, ಯಾವ ರೀತಿಯಾಗಿ ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ತಾರೆ ಅಂತ ಹೇಳಿ. ಬಟ್ ಅಟ್ ಪ್ರೆಸೆಂಟ್ ಅಲ್ಲಿ ಕಾಂಟ್ರವರ್ಸಿಯಲ್ಲಿ ಸಖತ್ ಟ್ರೆಂಡ್ ಅಲ್ಲಿರುವಂತಹ ಅಥವಾ ಈ ಈ ಹಿಂದೆ ಸ್ವಲ್ಪ ಅವರ ಹೆಸರು ಸುದ್ದಿನಲ್ಲಿ ಇರುವಂತಹ ಒಂದು ಸ್ಪರ್ಧಿ ಬರ್ತಾರೆ ಅನ್ನುವಂತಹ ಮಾಹಿತಿ ಅಂತೂ ಇದೆ. ಇದರ ಜೊತೆಗೆ ಸಾಕಷ್ಟು ಅಪ್ಡೇಟ್ಗಳು ಕೂಡ ಇದಾವೆ. ದಿವ್ಯಾ ವಸಂತ್ ಅವರ ಬಗ್ಗೆ ಕೂಡ ಅಪ್ಡೇಟ್ ಇರುವಂತದ್ದು, ಅದನ್ನ ಕೂಡ ನಾನು ನಿಮ್ಗೆ ರೆಗ್ಯುಲರ್ ಆಗಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ಸಾಕಷ್ಟು ಅಪ್ಡೇಟ್ಗಳು ಸಿಗೋದು ಬಾಕಿ ಇದೆ. ಅದೆಲ್ಲ ಕೂಡ ಕಲೆಕ್ಟ್ ಮಾಡಿದ ನಂತರ ಅತಿ ಶೀಘ್ರದಲ್ಲೇ ಇನ್ನೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೇನೆ ಕನ್ಫರ್ಮ್ ಆಗಿ ಬಿಗ್ ಬಾಸ್ಗೆ ಬರುವಂತಹ ಸ್ಪರ್ಧಿಗಳ ಅಂತಿಮವಾದಂತಹ ಪಟ್ಟಿ ಸಿಗ್ತಾ ಇದೆ. ಹಾಗೇನೆ ಅದನ್ನು ಕೂಡ ನಾನು ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿ ತನಕನೂ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಸಿಟ್ ಮಾಡಿ ಪ್ರತಿದಿನ ಚೆಕ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನಿಮ್ಗೆ ಏನಾದರೂ ಬೇರೆ ಯಾವುದಾದ್ರೂ ಒಂದು ಟಾಪಿಕ್ ನ ಬಗ್ಗೆ ವಿಡಿಯೋಸ್ ಬೇಕಿದ್ರೆ ಅದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಬಹುದು. ಅದ್ರ ಬಗ್ಗೆ ಕೂಡ ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.